A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಾಧ್ಯಮ ಪ್ರಕಟಣೆ. ವಿಜಯಪುರ, ಡಿಸೆಂಬರ್ 11: ಬಿಎಲ್ಡಿಇ ಡೀಮ್ಡ್ ವಿಶ್ವವಿದ್ಯಾಲಯದ ಶ್ರೀ ಬಿಎಂ ಪಾಟೀಲ್ ವೈದ್ಯಕೀಯ ಕಾಲೇಜಿನ ಶರೀರಕ್ರಿಯಾ ವಿಭಾಗದ ಗೌರವಾನ್ವಿತ ಪೀಠದ ಪ್ರಾಧ್ಯಾಪಕ ಡಾಕ್ಟರ್ ಕುಶಾಲ್ ಕೆ ದಾಸ್ ಅವರಿಗೆ ದಕ್ಷಿಣ ಏಷ್ಯಾ ಶರೀರಕ್ರಿಯಾ ಸಂಘದ ವತಿಯಿಂದ ಜೀವಮಾನ ಸಾಧನೆ ಪ್ರಶಸ್ತಿ 2024 ಅನ್ನ ನೀಡಲಾಗಿದೆ. ಪಾಕಿಸ್ತಾನದ ಲಾಹೋರಿನ ಯೂನಿವರ್ಸಿಟಿ ಕಾಲೇಜ್ ಆಫ್ ಮೆಡಿಸಿನ್ನಲ್ಲಿ ನಡೆಯುತ್ತಿರುವ ಸಂಘದ 9ನೆಯ ದ್ವೈವಾರ್ಷಿಕ ಸಮ್ಮೇಳನದಲ್ಲಿ ಇಂದು ಬುಧವಾರ ಡಾಕ್ಟರ್ ಕುಶಾಲ್ ಕೆ ದಾಸ್ ಅವರಿಗೆ ಈ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. 2007ರಲ್ಲಿ ಪ್ರಾರಂಭವಾದ ದಕ್ಷಿಣ ಏಷ್ಯಾ ಶರೀರಕ್ರಿಯಾ ಸಂಘದ ಮುಖ್ಯ ಕಚೇರಿ ಶ್ರೀಲಂಕಾದ ಕೊಲಂಬೋದಲ್ಲಿದ್ದು, ಡಾಕ್ಟರ್ ಕುಶಾಲ್ ಕೆ ದಾಸ್ ಅವರು ಈ ಸಂಘದ ಸಹ ಸಂಸ್ಥಾಪಕರಾಗಿದ್ದಾರೆ. ಅಲ್ಲದೆ, 2021ರಿಂದ 2023ರವರೆಗೆ ಈ ಸಂಘದ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಈ ಸಂಘ ಭಾರತ, ಪಾಕಿಸ್ತಾನ, ಶ್ರೀಲಂಕಾ, ನೇಪಾಳ, ಬಾಂಗ್ಲಾದೇಶ, ಅಫಘಾನಿಸ್ತಾನ ಮತ್ತು ಭೂತಾನ್ ದೇಶಗಳನ್ನ ಒಳಗೊಂಡಿದೆ. ಡಾಕ್ಟರ್ ಕುಶಾಲ್ ಕೆ ದಾಸ್ ಅವರಿಗೆ ಜೀವಮಾನ ಸಾಧನೆಗಾಗಿ ಪ್ರಶಸ್ತಿ ಲಭಿಸಿರುವುದಕ್ಕೆ ಬಿಎಲ್ಡಿಇ ಡೀಮ್ಡ್ ವಿಶ್ವವಿದ್ಯಾಲಯದ ಕುಲಾಧಿಪತಿ ಎಂಬಿ ಪಾಟೀಲ್ ಅವರು ಅಭಿನಂದನೆ ಸಲ್ಲಿಸಿದ್ದಾರೆ. ಅಲ್ಲದೆ, ಡಾಕ್ಟರ್ ಕುಶಾಲ್ ಕೆ ದಾಸ್ ಅವರಿಗೆ ಪ್ರಶಸ್ತಿ ಲಭಿಸಿರುವುದು ವಿಜಯಪುರ ಜಿಲ್ಲೆಯಷ್ಟೇ ಅಲ್ಲ, ಕರ್ನಾಟಕ ಮತ್ತು ಭಾರತಕ್ಕೆ ಹೆಮ್ಮೆಯ ವಿಷಯವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ. ಡಾಕ್ಟರ್ ಕುಶಾಲ್ ಕೆ ದಾಸ್ ಅವರಿಗೆ ಪ್ರಶಸ್ತಿ ಲಭಿಸಿರುವುದಕ್ಕೆ ವಿಶ್ವವಿದ್ಯಾಲಯದ ಸಮಕುಲಾಧಿಪತಿ ಡಾಕ್ಟರ್ ವೈಎಂ ಜಯರಾಜ್, ಕುಲಪತಿ ಡಾಕ್ಟರ್ ಆರ್ಎಸ್ ಮುಧೋಳ್, ಪ್ರಾಚಾರ್ಯ ಡಾಕ್ಟರ್ ಅರವಿಂದ್ ಪಾಟೀಲ್, ಕುಲಸಚಿವ ಡಾಕ್ಟರ್ ಆರ್.ವಿ. ಕುಲಕರ್ಣಿ ಅಭಿನಂದನೆ ಸಲ್ಲಿಸಿದ್ದಾರೆ. ಧನ್ಯವಾದಗಳು. ಫೋಟೋ ಕ್ಯಾಪ್ಚರ್ 1 ಮತ್ತು 2 ಕುಶಾಲ್ ಕೆ ದಾಸ್, 3 ಸ್ಮಾರಕ ಪ್ರಶಸ್ತಿ ನೀಡಿರುವ ಪ್ರಮಾಣ ಪತ್ರ.